빗대은 <shriek> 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 フフフ。<laughs> या पे फाइन मार देगा पापा यार बात सुन अरे तो कर दे फिर तो पानी कर रहा है

ಬೇಡ ಎಂದು ಈ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ ಪ್ರಜಾಪ್ರಭುತ್ವದ ಹೋರಾಟಗಾರರು ಇವತ್ತು ವಿಜಯಪುರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ರಂಗೋಲಿ ಚಳವಳಿ ನಡೆಸುತ್ತದೆ ಈ ರಂಗೋಲಿಯು ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಯೋಜನೆಯಾಗಿದೆ ಇಂದು ವಿಜಯಪುರದಲ್ಲಿ ಅರವತ್ತೊಂದು ದಿನಗಳಿಂದ ನಡೆಯುತ್ತಿರುವ ನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲ ನೀಡುತ್ತದೆ ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟದ ಸಮಿತಿಯ ಧ್ವನಿ ಶಕ್ತಿ ನೀಡಿದೆ ವಿಜಯಪುರ ಜಿಲ್ಲೆ ಆಸ್ಪತ್ರೆ ಉಳಿಸೋಣ ಸರ್ಕಾರ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ನಮ್ಮ ನಮ್ಮ ಆರೋಗ್ಯ ನಮ್ಮ ಹಕ್ಕು ರಂಗೋಲಿಯ ಮೂಲಕ ಘೋಷಿಸಲಾಗಿದೆ ವಿಜಯಪುರದಲ್ಲಿ ಜಿಲ್ಲಾ ಆಸ್ಪತ್ರೆಯು ಒಂದು ನೂರ ಐವತ್ ಎಕರೆ ಭೂಮಿ ಕಟ್ಟಡ ಸಿಬ್ಬಂದಿ ಸಲಕರಣೆ ಎಲ್ಲವೂ ಖಾಸಗಿ ಕಂಪನಿಗಳಿಗೆ ಹಾಜರು ಮಾಡುವ ಯೋಜನೆ ಸರ್ಕಾರದು ನಮ್ಮ ತೆರಿಗೆಯ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ನಡೆಸುವ ನಡೆಸಲು ಬಳಸುವ ಹುನ್ನಾರ ನಡೆದಿದೆ ಇಂದು ಕೇವಲ ಕಲೆಯಲ್ಲ ಇದು ಹೋರಾಟದ ಮಹಿಳೆಯರ ಶ್ರಮ ಭಾವನೆಯ ಚೈತನ್ಯತೆ ಇವತ್ತು ಸಾರ್ವಜನಿಕರು ಆರೋಗ್ಯದ ಹಕ್ಕಿಗಾಗಿ ನಾವು ಈ ಬೀದಿ ಬೀದಿಯಲ್ಲಿ ರಂಗೋಲಿಯನ್ನು ಹಾಕಿ ಇದೊಂದು ಪ್ರತಿಭಟನೆಯ ಮೂಲಕ ಒಂದು ಮನವಿ ಕೊಡುವುದಾಗಿ ನಾವು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇಲ್ಲಿ ನಾವು ಸರ್ಕಾರಿ ಕಾಲೇಜು ಮತ್ತು ಖಾಸಗೀಕರಣ ಕುರಿತು ರಂಗೋಲಿ ಚಳವಳಿಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಧಿಕಾರಿಗಳಿಗೆ ಏನು ರೂಪಿಸಪ್ಪ ಅಂತಂದ್ರೆ ನಾವು ಬಡವರ ಮಕ್ಕಳು ನಾವು ದಿನದಲ್ಲಿ ದಲಿತರಿಗಾಗಿ ಮತ್ತು ಬಡ ಜನರಿಗಾಗಿ ನಾವು ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜಿಗೆ ಓದ್ಬೇಕು ನಮ್ಮ ಕೋಟ್ಯಾಂತರ ಹಣಗಳನ್ನ ಕಟ್ಟಲಿಕ್ಕೆ ಆಗಲ್ಲ ಮತ್ತೆ ಲಕ್ಷಾಂತರ ಹಣ ನಾವು ನೋಡೇ ಇಲ್ಲ ನಮಗೂ ಮೆಡಿಕಲ್ ಕಾಲೇಜು ಸರ್ಕಾರಿಯಾಗಿ ಉಳಿಬೇಕಂತ ಅವ್ರಲ್ಲಿ ಕೇಳ್ಕೊತೀವಿ ನಮ್ಮ ಹೆಸರು ನಮ್ಮ ಹೆಸರು ಕಾವೇರಿ ಮಹೇಶ್ವರ್